ಬಿಪಿ ಜಾಸ್ತಿ ಆಗಿದೆ ಅಯ್ಯಯ್ಯ ನೀವು ಐದು ಜನ ಜ್ಞಾನ ತಪ್ಪಿ ಬೀಳೋ ಅಂತದ್ದು ನಿಮಗೆ ಏನಾಯ್ತು ಪುಟಾಣಿಗಳ ಬಾಸ್ ಒಂದು ಆಶ್ಚರ್ಯ ಅಪ್ಸರ ಬೊಂಬೆಗೆ ಜೀವ ಇದೆ ನಾವು ಗೊಂದಲ ಬ್ರಷ್ ಇಂದ ಕ್ಲೀನ್ ಮಾಡ್ತಾ ಇದ್ವಿ ಇದಕ್ಕೆ ನನಗೆ ಅಪ್ಸರ ಪಿಳಪಳ ಅಂತ ಕಂಡು ಬಿಡ್ತು ನಮಗೆ ಶಾಕ್ ಹೊಡೆದಂಗ ಆಗಿ ಬಿದ್ದು ನೋಡಿದ್ರೆ ನಾವೆಲ್ಲ ಆಸ್ಪತ್ರೆ ಇದೀವಿ ಚಂದ್ರು ಈ ಪುಟಾಣಿಗಳ ದೇಹ ಎಷ್ಟು ಚಿಕ್ಕದು ಮೈಂಡು ಅಷ್ಟೇ ಚಿಕ್ಕದು ಅಲ್ಲ ಕಂಡ್ರು ಬೊಂಬೆ ಹೇಗ್ರು ಕಂಡ್ಬಿಡುತ್ತೆ ನಮ್ಮ ಸತ್ಯ